ಗಳಿಗೆ ಒಂದು ಸುದ್ದಿಯನ್ನು ಹೇಳಬೇಕು ಅಂತ ಇಷ್ಟಪಟ್ಟು ಅದಕ್ಕೆ ನಮ್ಮ ಪತ್ರಕರ್ತ ಸ್ನೇಹಿತನ ಕರೆದೇ ಬಂದಿದ್ದೀರಾ, ನಿಮಗೆ ಧನ್ಯವಾದಗಳು. ಕೋಲಾರ ನಗರವಾಸಿಗಳು ಖಾತೆಗಳಿಲ್ಲದೆ ಇರುವಂಥ ಖಾತೆಗಳಂತ ಏನು ಪ್ರಾಬ್ಲಮ್ ಇದೆ, ಮನೆ ಖಾತೆ, ಸೈಟ್ ಖಾತೆ, ಬಿ ಖಾತೆಗಳು ಬಿ ಖಾತೆಗಳು ಯಾರ್ಯಾರಿಗೆ ಇಲ್ವೋ ದಯವಿಟ್ಟು ನಾಳೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ನೀರಾವರಿ ಮಂತ್ರಿಗಳಾದಂಥ ಡಿ ಕೆ
నుంచి వస్తూ ఉంది.
నీకు లోగో నాకు లోగో లేదు.
ಶಿವಕುಮಾರ್ ಸಾಹೇಬರು ಇಬ್ಬರು ನಾಳೆ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ.
ఎలా వెనక్కి జూమ్ వేసుకో.
ముందు చెప్పాయా
ದಯವಿಟ್ಟು ಕೋಲಾರ ವಾಸಿಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಅವರವರ ಮನೆ ಖಾತೆಗಳನ್ನು ಖುದ್ದಾಗಿ ನೀವು ನಗರಸಭೆಗೆ ಹೋಗಿ, ನಗರಸಭೆಯಲ್ಲಿ ಅದಕ್ಕೆ ಅಂತ ನಾವು ಅರೇಂಜ್ ಮಾಡಿದ್ದೀವಿ, ನಗರಸಭೆಯಲ್ಲಿ ಹೋಗಿ ನಿಮ್ಮ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ನೀವು ಬಿ ಖಾತವನ್ನು ಪಡಿಬೋದು. ಯಾರೇ ಆಗಲಿ ಏಜೆಂಟು ಅವರು ಇವರು ಇಂಥವ್ರು ಅವ್ರ ಕೈ ಕೊಟ್ಟರೆ ಆಗುತ್ತೆ, ಇವ್ರ ಕೈ ಕೊಟ್ಟರೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಮೋಸ ಹೋಗ್ತೀರಾ. ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗಳನ್ನು ಭೇಟಿ ಮಾಡಿ, ನಗರಸಭೆಯಲ್ಲಿ ಅದಕ್ಕೆ ಅಂತ ನಾವು ಏರ್ಪಾಟು ಮಾಡಿದ್ದೇವೆ. ನಿಮ್ಮ ಮನೆಯ ಖಾತೆಗಳು, ಸೈಟು ಖಾತೆಗಳನ್ನು ನೀವು ಬಿ ತಾ ಬಿ ಖಾತೆಗಳು ಮಾಡ್ಕೋಬೇಕು ಅಂದರೆ ನೀವು ನಗರಸಭೆ ಆಫೀಸನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಇದು ಮೂರು ತಿಂಗಳ ಅವಧಿ, ತೊಂಬತ್ತು ದಿವಸ ಮಾತ್ರ ಇದಕ್ಕೆ ಅವಧಿ ಇರ್ತದೆ. ತೊಂಬತ್ತು ದಿವಸದ ಒಳಗಡೆ ನೀವು ಮಾಡ್ಕೋಬೋದು. ದಯವಿಟ್ಟು ಎಲ್ಲರೂ ಹೋಗಿ ನಗರಸಭೆಗೆ ಹೋಗಿ, ನಗರಸಭೆ ಕಚೇರಿಗೆ ಹೋಗಿ ನಿಮ್ಮ ಖಾತೆಗಳೆಲ್ಲ ಮಾಡಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಎಲ್ಲ ಮನವಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾರೇ ಇದಕ್ಕೆ ಏಜೆಂಟ್ಸ್ ಇಲ್ಲ, ಯಾರೂ ಇಲ್ಲ, ಏನೂ ಇಲ್ಲ. ಅವರವ್ರ ಖಾತೆಗೆ ಅವ್ರು ಡೈರೆಕ್ಟಾಗಿ, ನಿಮ್ಮ ಪ್ರಾಪರ್ಟಿ ಓನರ್ ನೀವಾ, ನೀವು ಡೈರೆಕ್ಟಾಗಿ ಹೋಗಿ ನಿಮ್ಮ ಪ್ರಾಪರ್ಟಿ ಆಗುತ್ತೆ, ನಿಮ್ಮ ಖಾತೆ ಆಗುತ್ತೆ. ನೀವು ಬೇರೆಯವ್ರ ಮುಖಾಂತರ ಇವಾಗ ನನ್ನ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಎಕ್ಸಾಂಪಲ್ ಯಾರೋ ಬೇರೆಯವ್ರು ತೊಗೊಂಡು ಹೋದರೆ ಆಗೋದಿಲ್ಲ. ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಬೇರೆಯವ್ರು ತೊಗೊಂಡೋದ್ರೆ ಆಗೋದಿಲ್ಲ. ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ನನ್ನ ಮಗ ತೊಗೊಂಡು ಹೋಗ್ಬೋದು, ನನ್ನ ಹೆಂಡತಿ ತೊಗೊಂಡು ಹೋಗ್ಬೋದು ಅಷ್ಟೇ, ಬೇರೆಯವ್ರು ಹೋದರೆ ಆಗೋದಿಲ್ಲ. ಆದ್ದರಿಂದ ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗಳನ್ನ ನೀವು ಮೀಟ್ ಮಾಡಿದ್ರೆ ನಿಮ್ಗೆ ಬಿ ಖಾತೆಗಳೆಲ್ಲ ಮೂವತ್ತು ನೈಂಟಿ ಡೇಸ್ ಟೈಮ್ ಇರುತ್ತೆ, ಮೂರು ತಿಂಗಳು ಟೈಮ್ ಇದೆ, ನೈಂಟಿ ಡೇಸ್ ಟೈಮ್ ಇದೆ. ಅಷ್ಟು ಒಳಗಡೆ ನಗರವಾಸಿಗಳಿಗೆ ಎಲ್ಲರಿಗೂ ಬಿ ಖಾತೆಗಳು ಕೊಡುವಂಥ ವ್ಯವಸ್ಥೆಯನ್ನು ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. ದಯವಿಟ್ಟು ನಗರವಾಸಿಗಳು ಮುನ್ಸಿಪಾಲಿಟಿ ಅಧಿಕಾರಿಗಳನ್ನ ನಾಳೆಯಿಂದ ಯಾವಾಗ ನಾವು ಹೋಗಿ ಅವ್ರು ಮೀಟ್ ಮಾಡಿ ನಿಮ್ಮ ಖಾತೆಗಳು ಮಾಡಿಸ್ಕೊಳ್ಳುತ್ತೆ ಮನವಿ ಮಾಡ್ತೀವಿ. ಸರ್, ನೀವು ಅಪ್ಲೈ ಮಾಡಿದ್ರೆ ನಿಮಗೆ maximum four five working days ಅಷ್ಟೇ, ಜಾಸ್ತಿ ಏನಿಲ್ಲ. ಫೋರ್ ಫೈವ್ ವರ್ಕಿಂಗ್ ಡೇಸ್ ಒಳಗಡೆ ನಿಮ್ಗೆ ಕೊಟ್ಬಿಟ್ಟು ಆಗೋದಿಲ್ಲ. ಲಿಟಿಗೇಷನ್ನು ಕೋರ್ಟಲ್ಲಿ ಇರೋದು ಆಗೋದಿಲ್ಲ, ಕೋರ್ಟು ಇಂಥ ಜಾಗದಲ್ಲಿ ಇರೋದನ್ನ ಇರೋದಿಲ್ಲ. ಕರೆಕ್ಟಾಗಿ ನಿಮ್ಮ ದಾಖಲೆ ಡಾಕ್ಯುಮೆಂಟ್ ಇರೋದು ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಎಷ್ಟೋ ಜನಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಮನೆ ಪತ್ರ ಇದೆ, ಖಾತೆಗಳಾಗಿಲ್ಲ, ಅಂಥದ್ದೆಲ್ಲ ಆಗುತ್ತೆ, ಅಂಥದ್ದೆಲ್ಲ ಆಗುತ್ತೆ. ಯಾವುದೋ ಒಂದು ಐ ಒಂದು ಫೈವ್ ಟೆನ್ ಪರ್ಸೆಂಟು ಮಿಸ್ಸಿಂಗ್ ಆಗ್ಬೋದು. ಯಾಕಂದರೆ ಕೋರ್ಟು ಕೇಸು ಅಣ್ಣತಮ್ಮರು ತಕರಾರು ಹಾಕ್ಕೊಂಡಿರ್ತಾರೆ. ಆಮೇಲೆ ತಕರಾರು ಹಾಕ್ಕೊಂಡಿದ್ದ ಮಷ್ಟಿಗೆ ಏನು ಖಾತೆ ಮಾಡಬಾರ್ದು ಅಂತೇನೂ ಇಲ್ಲ. ತಕರಾರು ಹಾಕ್ಕೊಂಡಿದ್ರೆ ಖಾತೆ ಮಾಡಬಾರ್ದು, ಖಾತೆ ಮಾಡ್ಬೋದು. ತಕರಾರು ಕೋರ್ಟಲ್ಲಿ ಇರುತ್ತೆ, ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಫೈನಲ್ ಅದಾಗುತ್ತೆ. ಖಾತೆ ಮಾಡದೇ ಇರು ಮಾಡದೇ ಇದ್ರೇನು ಹಂಗೆ ಇದ್ರೂ ಕೋರ್ಟಲ್ಲಿ ತೀರ್ಮಾನ ಆಗಿದ್ದೆ. ಒಂದು ವೇಳೆ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ, ನನ್ನ ಪರವಾಗಿ ಖಾತಾ ಇದ್ದು ನಿಮ್ಮ ಪರವಾಗಿ ಆದರೆ ನಿಮಗೆ ಖಾತೆ ಮಾಡ್ತಾರೆ ನೆಕ್ಸ್ಟ್ ಅಷ್ಟೇ, ಆ ಥರ ಏನಿಲ್ಲ. ಖಂಡಿತವಾಗ್ಲೂ ಖಾತೆಗಳು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾಳೆಯಿಂದ ಎಲ್ಲರೂ ನಮ್ಮ ಲಾಂಚ್ ಆಗ್ತಾ ಇದೆ.
నువ్వు నా బాగా ముడిస్తే లోగో కొడుతుంది.
ನಾಳೆಯಿಂದ ನಮ್ಮ ಎ ಡಿ ಎಲ್ಲರು, ಡಿ ಡಿ ಎಲ್ಲರು ಎಲ್ಲರೂ ಅಲ್ಲೇ ಇರ್ತಾರೆ. ನಾಳೆ ಎಲ್ಲ ನಗರಸಭೆಯಲ್ಲೇ ಇರ್ತಾರೆ ಎಲ್ಲರೂ. ಎಲ್ಲರೂ ಹೋಗಿ ನೀವು ಅಲ್ಲಿ ಮೀಟ್ ಮಾಡಿ ಮಾತಾಡಿ ಖಾತೆಗಳನ್ನು ಮಾಡಿಸ್ಕೋಬೋದು. ತೊಂಬತ್ತು ದಿವಸಗಳ ಕಾಲ ಕಾಲಾವಕಾಶ ಇದೆ ಇದಕ್ಕೆ.